ನಾನು ದೂರು ನೀಡಿದ್ದೆ ಅಷ್ಟೇ. ವೈಯಕ್ತಿಕವಾಗಿ vinaysomaiah ನನಗೆ ಪರಿಚಯ ಇಲ್ಲ. ಕಾಂಗ್ರೆಸ್ ಮುಖಂಡ ಮತ್ತು ponnanna ಆಪ್ತ ತೆನ್ನೀರ್ ಮೈನಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶೌಚಾಲಯದ ಜೊತೆ ಶಾಸಕರ ಫೋಟೋ ಹಾಕಿ ತೇಜೋವಧೆ ಮಾಡಿದ್ರು. vinaysomaiah ವಿರುದ್ಧ ನಾನು ದೂರು ಕೊಟ್ಟಿದ್ದೆ ಅಷ್ಟೇ. ವೈಯಕ್ತಿಕವಾಗಿ vinaysomaiah ನನಗೆ ಪರಿಚಯ ಇಲ್ಲ. ಕಾಂಗ್ರೆಸ್ ಮುಖಂಡ ಮತ್ತು ponnanna ಆಪ್ತ ತೆನ್ನೀರ್ ಮೈನಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶೌಚಾಲಯ ಜೊತೆ ಟಾಯ್ಲೆಟ್ ಜೊತೆ ಶಾಸಕರ ಫೋಟೋ ಹಾಕಿ ತೇಜೋವಧೆ ಮಾಡಿದ್ರು. ಈ ಬಗ್ಗೆ ಮಡಿಕೇರಿ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದೆ. ಹೈಕೋರ್ಟ್ನಿಂದ ಸ್ಟೇ ತಂದಿದ್ದರು, ಅಲ್ಲಿಗೆ ನಾನು ಸುಮ್ಮನಾಗಿದ್ದೆ. ವಿನಯ್ ವಿರುದ್ಧ ದೂರು ಸಲ್ಲಿಸಿದ್ದೇ ತಪ್ಪು ಎನ್ನಲು ಆಗೋದಿಲ್ಲ. ಮಡಿಕೇರಿಯಲ್ಲಿ ಕಾಂಗ್ರೆಸ್ ಮುಖಂಡ ತೆನ್ನೀರ್ ಮೈನಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರ ವಿರುದ್ಧವೇ ಈಗ ಕಂಪ್ಲೇಂಟ್ ಆಗಿರೋದು. ಪ್ರಮುಖವಾದಂಥ ಆರೋಪಿ ಈ ಒಂದು ಪ್ರಕರಣದಲ್ಲಿ ತೆನ್ನೀರ್ ಮಹಿನಾ. ಯಾಕೆ ಹೇಳ್ತಾ ಹೇಳಿದ್ರೆ, ಇವರು ದೂರು ಕೊಟ್ಟ ನಂತರವೇ ಅವರು ಅರೆಸ್ಟ್ ಆಗಿದ್ದು, vinaysomaiah ಅರೆಸ್ಟ್ ಆಗಿದ್ದು. ಅದರಿಂದ ಮನನೊಂದು ಡೆತ್ ನೋಟ್ ಕೂಡ ಬರೆದಿಟ್ಟು ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಡೆತ್ ನೋಟ್ನಲ್ಲಿ ಪ್ರಮುಖವಾಗಿ ಇಬ್ಬರ ಸಚ ಶಾಸಕರ ಹೆಸರನ್ನ ಬರೆದಿದ್ರೆ ಇನ್ನಿಬ್ಬರು ಕಾಂಗ್ರೆಸ್ ಮುಖಂಡರ ಹೆಸರನ್ನ ಬರೆದಿದ್ದಾರೆ. ಅದರಲ್ಲಿ ಈ ತೆನ್ನೀರ್ ಅವರ ಹೆಸರು ಕೂಡ ಪ್ರಮುಖ. ಮತ್ತೆ ನನ್ನ ಸಾವಿಗೆ ತೆನ್ನೀರ್ ಪ್ರಮುಖವಾದಂಥ ಕಾರಣ ಅನ್ನೋ ನಿಟ್ಟಿನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಅದೇ ತೆನ್ನೀರ್ ಈ ರೀತಿಯಾಗಿ ಈಗ ಹೇಳಿಕೆಯನ್ನ ಕೊಟ್ಟಿರೋದು.
ಅಂತಕ್ಕಂಥ ಅವರು suicide ಮಾಡ್ಕೊಂಡಿದ್ದನ್ನು ತಿಳಿದೆ. ಆಮೇಲೆ ಅದರ ಒಂದು ಹೇಳಿಕೆಯನ್ನು ಕೂಡ ವಾಟ್ಸಪ್ಪಲ್ಲಿ ಹಾಕಿದರು. ಆ ವಾಟ್ಸಪ್ ವಾಟ್ಸಪ್ಪನಲ್ಲಿ ನನ್ನ ಹೆಸರನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತ ಐದರಂದು ಕೊಡಗಿನ ಸಮಸ್ಯೆಗಳು ಮತ್ತು ಪರಿಹಾರಗಳು ಅಂತಕ್ಕಂಥ ಒಂದು ವಾಟ್ಸಪ್ ಸಾರ್ವಜನಿಕ ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಪೋಸ್ಟ್ ಹರಿದಾಡುತ್ತೆ. ಒಂದು ಸುಳ್ಳು ಸಂದೇಶವನ್ನು ಮತ್ತು ವಿರಾಜಪೇಟೆ ಕ್ಷೇತ್ರದ ಶಾಸಕರಂತ ಎಸ್ ponnannaವ್ರನ್ನ ಅವಹೇಳನಕಾರಿಯಾಗಿ ಚಿತ್ರ ಮಾಡಿ ಅವರು ಟ್ರೆಡಿಷ ಟ್ರೆಡಿಷನಲ್ ಡ್ರೆಸ್ ಅಂದರೆ ಸಾಂಪ್ರದಾಯಿಕ ಉಡುಗೆನಲ್ಲಿ ಇರ್ತಕ್ಕಂಥ ಫೋಟೋ ಹಾಕಿ ಅದರ ಕೆಳಗಡೆ ಒಂದು ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ಟಾಯ್ಲೆಟನ್ನು ಕೂರಿಸಿ ಒಂದು ವಾಕ್ಯ ಸಂದೇಶವನ್ನು, ಅವಹೇಳನಕಾರಿ ವಾಕ್ಯ ಸಂದೇಶವನ್ನು ರಚಿಸಿ ಹಾಕಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾನು ಆ ವಾಕ್ಯ ಸಂದೇಶವನ್ನು ರವಾನೆ ಮಾಡಿದಂಥ, ಅಂದರೆ ರಚಿಸಿದಂಥ ರಾಜೇಂದ್ರ ಪಾಪು ಅಂತಕ್ಕಂಥ ವ್ಯಕ್ತಿ ಮೇಲೆ ಮತ್ತು ಆ ಗ್ರೂಪ್ನ ಅಡ್ಮಿನ್ಗಳಾದಂಥ ವಿಷ್ಣು ನಾಚಪ್ಪ ಮತ್ತು ವಿನಯ್ ಸೋಮಯ್ಯ ಮೂವರನ್ನು ಮೂವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಿ ಅಂತ ಮಡಿಕೇರಿಯ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿದ್ದೆ. ಅದೇ ರೀತಿಯಲ್ಲಿ ಕೊಡಗಿನ ಹಲವು ಭಾಗಗಳಲ್ಲಿ ಕೂಡ ದೂರು ಸಲ್ಲಿಕೆ ಆಗಿತ್ತು. ನನ್ನ ದೂರನ್ನು ಆಧರಿಸಿ ಒಂದು ಎಫ್ ಐ ಆರ್ ಕೂಡ ಆಗಿತ್ತು. ನಾಲ್ಕನೇ ತಾರೀಕಿಗೆ ಎಫ್ ಐ ಆರ್ ಆಗುತ್ತೆ. ಅದಾದ ಹತ್ತು ದಿವಸದಲ್ಲಿ ಆ ಎಫ್ ಐ ಆರ್ಗೆ ಹೈಕೋರ್ಟಿಂದ ಸ್ಟೇ ತರಲಾಯಿತು. ಅಲ್ಲಿಗೆ ಸ್ಟೇ ತಂದಮೇಲೆ ಯಾವ ಪ್ರಕರಣ ಇದೆ ಆ ಪ್ರಕರಣವನ್ನು ಅಲ್ಲಿಗೆ ಅದು ಏನು ಅಂತಿಮ ಅನ್ನೋದಕ್ಕಿಂತ ಅದೊಂದು ತಟಸ್ಥ ಅಂತ ಹೇಳ್ಬೋದು. ಅದು ತಟಸ್ಥವಾಗಿತ್ತು. ಅದು ಬಿಟ್ಟರೆ ನಾನು ಯಾರ ಮೇಲೆ ದೂರು ಕೊಟ್ಟಿದ್ದೀನಿ ಆ ವ್ಯಕ್ತಿಗಳನ್ನು ನನಗೆ ಮುಖತಃ ಕೂಡ ಪರಿಚಯ ಇಲ್ಲ, ನೇರವಾಗಿ ಮಾತಾಡಿ ಕೂಡ ಇಲ್ಲ, ದೂರವಾಣಿ ಮೂಲಕ ಕೂಡ ಅವ್ರ ಜೊತೆ ನಾನು ಇಲ್ಲಿವರೆಗೆ ಮಾತಾಡಿಲ್ಲ. ಹಾಗಾಗಿ ನನ್ನ ಹೆಸರನ್ನು ಯಾಕೆ ಉಲ್ಲೇಖ ಮಾಡಿದ್ರು ಅಂತ ಗೊತ್ತಿಲ್ಲ. ನಾನು ಬೆದರಿಕೆ ಹಾಕಿದ್ದೀನಿ ಅಂತ ಹೇಳ್ಕೊಂಡು ಅನೇಕ ವಿಚಾರ ನನಗೆ ಇದು ಇದಕ್ಕೂ ಈ ಆತನ ಆತ್ಮಹತ್ಯೆಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಕಾನೂನಿನ ರೀತಿಯಲ್ಲಿ ಸಂವಿಧಾನಬದ್ಧವಾಗಿ ಏನು ಸಮಾನತೆ ಆಧಾರದಲ್ಲಿ ಏನು ನಾನು ನ್ಯಾಯ ಪಡಿಬೇಕು ಆ ನ್ಯಾಯನ ಕೇಳಲಿಕ್ಕೆ ದೂರು ಸಲ್ಲಿಸಿದ್ದೇನೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.